ಎಲ್ಲರಿಗೂ ನಮಸ್ಕಾರ. ಇಂದಿರಾ ಗಾಂಧಿಯವರು 1975ರಲ್ಲಿ ತುರ್ತು ಪರಿಸ್ಥಿತಿ ಹೇರಿದಂಥ ಒಂದು ಸಂದರ್ಭ ನಿಮ್ಗೆಲ್ಲರಿಗೂ ತಿಳಿದಿರಬಹುದಲ್ಲ. ಆ ಇಂದಿರಾ ಗಾಂಧಿ 1975ರಾಗ ಸಂವಿಧಾನದಲ್ಲಿ 38ನೇ ತಿದ್ದುಪಡಿನೇ ಮಾಡಿದಳು. ಯಾವ ರೀತಿ ಅಂದ್ರ, ತುರ್ತು ಪರಿಸ್ಥಿತಿ ಒಳಗೆ ನ್ಯಾಯಾಂಗದ ವಿಮರ್ಶೆಯನ್ನೇ ಮಾಡಿಕೊಡೋದಿಲ್ಲ. ಏನ್ ಮಾಡ್ತೀರಿ ಅದಕ್ಕೆ? ಅಂತ ಒಂದು ಇಂದಿರಾ ಗಾಂಧಿ ಸಲುವಾಗಿ ನಮ್ಮ ಭಾರತ ದೇಶನೇ 2.5 ವರ್ಷ ತನ್ನ ಒಂದು ಸ್ವಾರ್ಥಕ್ಕಾಗಿ ಆಳ್ವಿಕೆಯನ್ನು ಮಾಡ್ಕೊಂಡ್ಲು. ಎಲ್ಲಿಂದ ಎಲ್ಲಿ ತನವರೆಗೆ ಅಂತ ನಿಮ್ಗೆ ತಿಳಿದಿರಬಹುದು. ಆದ್ರೂ ಕೂಡ ನಾನು ಹೇಳ್ತೀನಿ ನೋಡ್ರಿ, 1975ರ ಜೂನ್ 25ರಿಂದ 1977ರ ಮಾರ್ಚ್ 21ರ ತನಕ ಕನಿಷ್ಠವಾಗಿ 2.5 ವರ್ಷಗಳವರೆಗೆ ತುರ್ತು ಪರಿಸ್ಥಿತಿಯನ್ನು ಹೇರಿದ್ರು. ಯಾಕಂದ್ರೆ ತನ್ನ ಒಂದು ಸ್ವಾರ್ಥದ ಉದ್ದೇಶಕ್ಕಾಗಿ, ತನ್ನ ಒಂದು ಆಡಳಿತ ನಡೆಸುವುದರ ಒಂದು ಹೋರಾಟಕ್ಕಾಗಿ ಇಂಥ ಒಂದು ಪರಿಸ್ಥಿತಿಯನ್ನು ಹೇರಿದಳು. ಅಲ್ಲಿರ್ತಕ್ಕಂಥದ್ರ ಒಂದು ತುರ್ತು ಪರಿಸ್ಥಿತಿ ಏನಿರ್ತಕ್ಕಂಥದನ್ನ ಪೂರ್ತಿ ನಾನು ಅದರ ಒಂದು ಕರಾಳ ಸತ್ಯನ ಹೇಳ್ತೇನೆ ನೋಡ್ರಿ ನಿಮ್ಗೆಲ್ಲರಿಗೂ. ಆ ಒಂದು ಇಂದಿರಾ ಗಾಂಧಿಯ ತುರ್ತು ಪರಿಸ್ಥಿತಿ ಕಾಲದಲ್ಲಿ ಜೈಪುರದ ರಾಣಿ ಗಾಯತ್ರಿ ದೇವಿಯ ಆ ಒಂದು ಕುಟುಂಬವನ್ನ ಜೈಲಿಗಟ್ಟಿಸಿಕೊಂಡು ಸುಮಾರು 8 ದಿನಗಳವರೆಗೆ ತನಗೆ ನಿಷ್ಠರಾಗಿರ್ತಕ್ಕಂಥ ಸೈನಿಕರನ್ನ ಕರೆದುಕೊಂಡು ಅವರ ಒಂದು ಇಡೀ ಮನೆತನವನ್ನ ಅಗೆದುಕೊಂಡು ಸಂಶೋಧನೆಯನ್ನ ಮಾಡಿದ್ರು. ಅವಾಗ ಏನಾಗಿತ್ತಪ್ಪ ಅಂದ್ರೆ, 10 ಟ್ರಕ್ಕುಗಳಲ್ಲಿ ರಾತ್ರೋರಾತ್ರಿ ಜೈಪುರದಿಂದ ದೆಹಲಿವರೆಗೂ ಕೂಡ ಜೀರೋ ಟ್ರಾಫಿಕ್ ಅನ್ನ ಮಾಡಿಸ್ಕೊಂಡು ಚಿನ್ನಪಾಲಂ ವಿಮಾನ ನಿಲ್ದಾಣಕ್ಕೆ ಸಾಗಿಸಿಕೊಂಡು ಅದನ್ನ 2 ವಿಮಾನ ನಿಲ್ದಾಣಗಳ ಮುಖಾಂತರ ಸರ್ಕಾರಕ್ಕೆ ಯಾವುದೇ ರೀತಿಯಾಗಿ ಗೊತ್ತಾಗದಂತೆ ಸಾಗಣೆಯನ್ನ ಮಾಡಿದ್ರು. ಆದ್ರೆ ಇಂಥ ಈ ಒಂದು ವಿಚಾರವನ್ನ ನಿಧಿ ಸಂಶೋಧನೆಗೆ ಹೋಗಿರತಕ್ಕಂತ ಒಂದು ಸೈನಿಕರಿಗೆ ಹೇಳ್ಕೊಂಡ್ರು. ಅವರ ಒಂದು ಅಧಿಕಾರ ಇರುವಂತದ್ದು ಸರ್ವಾಧಿಕಾರಿಯಾಗುವಂತಹ ಒಂದು ಬಳಕೆಯಿಂದ ಒಬ್ಬ ಅಧಿಕಾರ ತನ್ನ ಒಂದು ಅಧಿಕಾರವನ್ನು ಉಳಿಸ್ಕೊಳ್ಳಲಿಕ್ಕೆ ತನ್ನ ಒಂದು ಪರಿಮಿತಿಯಲ್ಲಿ ಏನೇನ್ ಮಾಡ್ಲಿಕ್ಕೆ ಸಾಧ್ಯ ಇರ್ತದಲ್ಲ ಅದೆಲ್ಲವನ್ನ ಮಾಡ್ತಿರ್ತಾನ. ಆದ್ರೆ ಅಂಥದ್ದೆಲ್ಲ ಮಾಡುವಾಗ ಏನೇನು ಗಾಳಿಗೆ ತೂರ್ಲಿಕ್ಕೆ ಸಾಧ್ಯ ಇರ್ತದ, ಅದಕ್ಕೆ ಇರ್ತಕ್ಕಂಥ ಒಂದು ಜ್ವಲಂತದ ನಿದರ್ಶನವೇ ರಾಷ್ಟ್ರೀಯ ಅಥವಾ ಆಂತರಿಕ ಒಂದು ತುರ್ತು ಪರಿಸ್ಥಿತಿಯ ಹೇರಿಕೆಯಾಗಿರ್ತದ. ಆದ್ರೆ ಇದನ್ನು ಕೂಡ ಸಂವಿಧಾನ ಕಡೆ ಆಗಿರುವಂಥದ್ದು. ಅದರಲ್ಲಿ ಕಾರ್ಯಾಂಗ ಆಗಿರಬಹುದು, ಆಮೇಲೆ ನ್ಯಾಯಾಂಗ ಆಗಿರಬಹುದು. ಆದ್ರೆ ಈ ಎಲ್ಲ ಅಧಿಕಾರವನ್ನ ಶಾಸಕಾಂಗಕ್ಕೆ ಎತ್ತುಕೊಳ್ಳುವಂಥದ್ದು ಇದ್ರ ಒಂದು ಮೂಲ ಉದ್ದೇಶ ಆಗಿರ್ತದ. ಹಾಗೇನೆ ಇದ್ರ ಒಂದು ಗುರಿ ಏನಂದ್ರೆ, ಜೂನ್ 25, 1975ರಲ್ಲಿ ಇಂದಿರಾ ಗಾಂಧಿ ಒಂದು ಭಾರತ ದೇಶಕ್ಕೆ ತುರ್ತು ಪರಿಸ್ಥಿತಿಯನ್ನು ಹೇರಿದಳು. ಮಾರ್ಚ್ 21, 1977ರ ತನಕ ತುರ್ತು ಪರಿಸ್ಥಿತಿಯನ್ನು ಹೇರಿದಳು. ಒಟ್ಟಾರೆಯಾಗಿ ಕನಿಷ್ಠ 2.5 ವರ್ಷಗಳವರೆಗೆ ಈ ಒಂದು ತುರ್ತು ಪರಿಸ್ಥಿತಿಯನ್ನು ಹೇರಿದಳು. 1975ರ ಜೂನ್ 25ರಿಂದ 1977ರ ಮಾರ್ಚ್ 21ರವರೆಗೆ ನಮ್ಮ ಭಾರತ ದೇಶದಲ್ಲಿ ಅಂದಿನ ಪ್ರಧಾನಿಯಾಗಿರತಕ್ಕಂಥ ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿಯನ್ನ ಘೋಷಣೆ ಮಾಡಿದ್ರು. ಅಲ್ಲಾಡ್ತಿರ್ತಕ್ಕಂಥ ತನ್ನ ಒಂದು ಕುರ್ಚಿಯನ್ನ ಉಳಿಸಿಕೊಳ್ಳುವುದರ ಸಲುವಾಗಿ ತನ್ನ ಒಂದು ಸ್ವಂತ ಆಸ್ತಿಯನ್ನಾಗಿ ಮಾಡ್ಕೊಂಡಂತ ಒಂದು ಧೀಮಂತ ಮಹಿಳೆ ಈಕಿ. ಆದ್ರೆ ತನ್ನ ಒಂದು ಚುನಾವಣಾದ ಭ್ರಷ್ಟಾಚಾರ ಆರೋಪವನ್ನ ಎಲ್ಲಾ ಜನರಿಂದ ಒಂದು ದೂರವನ್ನ ಇಟ್ಕೊಂಡು ಪಾಕಿಸ್ತಾನದ ವಿರುದ್ಧದ ಒಂದು ಯುದ್ಧವನ್ನ ಕೂಡ ಕಾರಣವಾಗಿ ಕೊಟ್ಟಿರ್ತಕ್ಕಂಥ ಒಂದು ಸುಪುತ್ರಿ ಈಕಿ. ಆದ್ರೆ ಏನು ಸಂವಿಧಾನವನ್ನು ಅದರ ಒಂದು ನಿಜಾರ್ಥದಲ್ಲಿ ದುರುಪಯೋಗವನ್ನ ಪಡಿಸ್ಕೊಂಡಂತ ಈ ಒಂದು ಇಂದಿರಾ ಗಾಂಧಿ ಅವಳು ನಮ್ಮ ಭಾರತ ದೇಶಕ್ಕೆ ಮಾಡಿರ್ತಕ್ಕಂಥ ಇದೊಂದು ಇಂಥ ಒಂದು ದೊಡ್ಡ ಭಾರಿ ದುರಂತನೂ ಆಗಿಬಿಟ್ಟಿತ್ತು. ಆದ್ರೆ ಅವಾಗಿನ ಒಂದು ಸಂದರ್ಭದಾಗ ಪಶ್ಚಿಮ ಬಂಗಾಳದ ಅವಾಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ಧಾರ್ಥ ಶಂಕರ್ ಅವರು ಕೂಡ ಇದರ ಒಂದು ಸೂತ್ರಧಾರಿ ಆಗಿದ್ರು.
ಆದರೆ ಪ್ರಜಾಪ್ರಭುತ್ವದ ಹಕ್ಕುಗಳನ್ನು ಹತ್ತಿಕ್ಕಿಕೊಂಡು ಸಂವಿಧಾನದ ಒಂದು ಅಧಿಕಾರವನ್ನು ಕೂಡ ಸಮರ್ಥವಾಗಿ ಒಂದು ದುರುಪಯೋಗವನ್ನು ಕೂಡ ಪಡಿಸ್ಕೊಂಡು ಅಂಕಿತವನ್ನು ಕೂಡ ಹಾಕಿದ್ರು. ಆದರೆ ಅವಾಗಿನ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಫಕ್ರುದ್ದೀನ್ ಅಲಿ ಅಹ್ಮದ್ ರವರು ಕೂಡ ತುರ್ತು ಪರಿಸ್ಥಿತಿಯ ಘೋಷಣೆಯ ನಂತರ ಪ್ರತಿಪಕ್ಷದಲ್ಲಿರತಕ್ಕಂಥ ಹಿರಿಯ ನಾಗರಿಕರು ಹಾಗೂ ಕಾರ್ಯಕರ್ತರೆಲ್ಲರನ್ನ ಕೂಡ ಜೈಲಿಗೆ ಹಾಕಿಸಲಾಯಿತು. ನೋಡ್ರಿ ಏನ್ ಮಾಡ್ತೀರಿ ಇದೆಲ್ಲ, ಪಾಪ ಅವಾಗಿನ ಕಾರ್ಯಕರ್ತರು ಏನ್ ಮಾಡಿರ್ಬೋದು ಅವ್ರಿಗೆ. ಆದ್ರೆ ಆ ಒಂದು ಪತ್ರಿಕಾ ಸ್ವಾತಂತ್ರ್ಯವನ್ನ ಕೂಡ ಕಿತ್ಕೊಳ್ಳಲಾಯಿತು. ಬಹಳಷ್ಟು ನಿಷ್ಠಾವಂತ ಕಾಂಗ್ರೆಸ್ಸಿಗರು ಈ ಒಂದು ಪಕ್ಷವನ್ನ ತೊರೆದ್ರು. ಆದ್ರೆ ಈ ಒಂದು ಇಂದಿರಾ ಗಾಂಧಿಯ ಆಡಳಿತದ ವಿರುದ್ಧವೂ ಕೂಡ ಗಟ್ಟಿ ಧ್ವನಿಯನ್ನ ಎತ್ತಿರತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘವನ್ನ ಕೂಡ ನಿಷೇಧಿಸಲಾಯಿತು. ಆ ಒಂದು ಸಂದರ್ಭದಾಗಲೂ ಕೂಡ ಅದಕ್ಕಿರತಕ್ಕಂಥ ಒಂದು ಮುಖಂಡರನ್ನು ಕೂಡ ಕರೆಯಲಾಯಿತು. ಆದರೆ ಸಂವಿಧಾನಿಕ ಒಂದು ನೀತಿಗೆ ಅದರ ವಿರುದ್ಧವಾಗಿ ಸಂಸತ್ತಿನ ಹೊರಗಡೆ ತಮಗೆ ಬೇಕಾಗಿರತಕ್ಕಂಥ ಒಂದು ರೀತಿಯಲ್ಲಿ ಆ ಒಂದು ಕಾನೂನನ್ನ ಇಂದಿರಾ ಗಾಂಧಿ ಅವರು ಬದಲಾವಣೆಯನ್ನ ಮಾಡ್ಕೊಂಡ್ಬಿಟ್ರು. ಇನ್ನೇನು ರೊಟ್ಟಿ ಜಾರಿ ತುಪ್ಪದಲ್ಲಿ ಬೀಳಬೇಕೆನ್ನುವಷ್ಟರಲ್ಲಿ ಪ್ರಜಾಪ್ರಭುತ್ವದ ಆ ಒಂದು ಉಳಿವಿಗಾಗಿ ಇಂದಿರಾ ಗಾಂಧಿಯ ಒಂದು ವಿರುದ್ಧವಾಗಿ ದೊಡ್ಡ ಪ್ರಮಾಣದಲ್ಲಿ, ಅಂದರೆ ಭಾರಿ ಒಂದು ದೊಡ್ಡ ಪ್ರಮಾಣದಲ್ಲಿ ಸಿಖ್ ಸಮುದಾಯದವರು ಧ್ವನಿಯನ್ನ ಎತ್ತಿದ್ರು. ಆದರೆ ಅದನ್ನು ಕೂಡ ನಿರೀಕ್ಷಿಸದೆ ಇಂದಿರಾ ಗಾಂಧಿ ತನ್ನ ಒಂದು ಜಾಣತನದಿಂದ ಸಂಧಾನವನ್ನ ಮಾಡೋದ್ರ ಸಲುವಾಗಿ ಮುಂದಾಗ್ತಾರೆ. ಅದನ್ನು ಕೂಡ ಒಪ್ಪಲಾರದೇನೆ ಅಕಾಲಿ ದಳದ 40,000 ಕಾರ್ಯಕರ್ತರನ್ನ ತನ್ನ ಒಂದು ಬಲ ಪ್ರಯೋಗದಿಂದ ಆ ಎಲ್ಲ ಕಾರ್ಯಕರ್ತರನ್ನ ಕರೆಸಿಕೊಂಡ್ಳು. ಆದರೆ ಒಂದೇ ಒಂದು ಮಾಹಿತಿಯ ಪ್ರಕಾರ ಒಟ್ಟಾರೆಯಾಗಿ ಸುಮಾರು 1,40,000 ಪ್ರಜಾ ಕಾರ್ಯಕರ್ತರನ್ನ ಯಾವುದೇ ಕಾರಣ ಹಾಗೂ ಯಾವುದೇ ವಿಚಾರಣೆ ಇರಲಾರ್ದೇನೆ ಜೈಲಿಗೆ ಗಟ್ಟಿಸಲಾಯಿತು. ಆದರೆ ಸರ್ಕಾರದ ನೀತಿಗೆ ವಿರುದ್ಧವಾಗಿ ಅವರು ಮಾತನಾಡಿರುವಂಥದ್ದೇ ಇದಕ್ಕೆ ಮುಖ್ಯ ಕಾರಣ ಆಗಿರುವಂಥದ್ದು. ಆದರೆ 1975ರ ಬಾಂಗ್ಲಾ ವಿಮೋಚನೆಯ ಒಂದು ಯುದ್ಧ ಮುಗಿದ ನಂತರನೂ ಕೂಡ ಅವಾಗಿನ ಪ್ರಧಾನಿಯಾಗಿರತಕ್ಕಂಥ ಇಂದಿರಾ ಗಾಂಧಿ ಎಂಬ ಘೋಷ ವಾಕ್ಯದೊಂದಿಗೆ 1971ರಲ್ಲಿ ನಡೆದಿರತಕ್ಕಂಥ ಒಂದು ಸಾರ್ವತ್ರಿಕ ಚುನಾವಣೆಯಲ್ಲಿ ಉತ್ತರ ಪ್ರದೇಶದ ರಾಯ್ಬರೇಲಿ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡ್ತಾರೆ. ಆದ್ರೆ ನಿಮ್ಮ ಎಲ್ಲರಿಗೂ ಒಂದು ಮಾತನ್ನ ಕೇಳ್ತೀನಿ, ಗರೀಬ್ ಹಟಾವೋ ಅನ್ನುವಂಥದ್ರ ಅದರ ಅರ್ಥ ಏನು? ಎಲ್ಲ ಜನ ಸಾಮಾನ್ಯರು ಹೇಳ್ಬೇಕು ನನಗೆ. ನನಗೊಂದು ಕಾಮೆಂಟನ್ನು ಮಾಡ್ರಿ ಲಾಸ್ಟಿಗೆ ನೀವು ಕೊನೆಯದಾಗಿ. ಗರೀಬ್ ಹಟಾವೋ ಅಂದ್ರೆ ಏನು? ಗರೀಬ್ ಹಟಾವೋ ಅಂದ್ರ ಬಡತನವನ್ನ ತೊಲಗಿಸ್ರಿ ಅನ್ನುವಂಥ ಅರ್ಥ ಅದು. ಅವಾಗಿನ ಜನಸಾಮಾನ್ಯರೆಲ್ಲ ಎಲ್ಲಿದ್ರು? ಈಗೆಲ್ಲ ಡಿಜಿಟಲ್ ಯುಗ ಬಂದದ, ಎಲ್ಲರೂ ಕೇಳ್ತಾರ. ಸುಮ್ಮನೆ ಗರೀಬ್ ಹಟಾವೋ ಅಂದ್ರೆ ಗರೀಬ್ ಹಟಾವೋ ಅಂತ ಕೇಳ್ಬಿಡ್ತಾರೆ ಎಲ್ಲ. ಎಲ್ಲ ಜನ ಕೇಳ್ತಾರಲ್ಲ, ಗರೀಬ್ ಹಟಾವೋ ಮೀನ್ಸ್ ಬಡತನವನ್ನ ತೊಲಗಿಸ್ರಿ ಅಂದ ಅರ್ಥ. ಎಲ್ಲರಿಗೂ ಒಂದು ಗಮನದಾಗ ಇರ್ಬೇಕಿದು. ಆ ಒಂದು ಉತ್ತರ ಪ್ರದೇಶದಲ್ಲಿ ಇರತಕ್ಕಂಥ ರಾಯಬರೇಲಿ ಮತಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡಿದ್ರು. ಆದ್ರೆ ಆ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಕ್ರಮ ಎಸಗಿದೆ ಎನ್ನುವಂತ ಗುರುತಿನ ಒಂದು ಪ್ರಧಾನಿಯಾಗಿರ್ತಕ್ಕಂಥ ಇಂದಿರಾ ಗಾಂಧಿ ಅವರ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಆ ಒಂದು ಸಂದರ್ಭದಾಗ ಭಾಷಣ ಮಾಡುವಂತ ಪ್ರತಿಯೊಂದು ವೇದಿಕೆಯಲ್ಲಿನೂ ಕೂಡ ಆಯಾ ಜಿಲ್ಲಾ ಆಡಳಿತವನ್ನ ನಿರ್ಮಿಸಿದ್ದು ಹಾಗೂ ಅವರ ಒಂದು ಚುನಾವಣಾ ಪ್ರಚಾರದ ಸಂದರ್ಭದಾಗ ಸರ್ಕಾರಿ ವಾಹನಗಳನ್ನ ಬಳಸ್ತಿರುವಂತದ್ದು ಪ್ರಧಾನಮಂತ್ರಿಗಳ ಕರ್ತವ್ಯಾಧಿಕಾರಿಯಾದ ಯಶ್ಪಾಲ್ ಕಪೂರರನ್ನ ಕೂಡ ಚುನಾವಣೆಯ ಒಂದು ಏಜೆಂಟ್ಗಳಾಗಿ ಬಳಸಿಕೊಂಡು ಅವರು ತಮ್ಮ ಒಂದು ಚುನಾವಣೆಯಲ್ಲಿ ಗೆಲ್ಲುವುದರ ಸಲುವಾಗಿ ಮತದಾರರ ಮೇಲೆ ಭಾರಿ ಪ್ರಭಾವವನ್ನು ಬೀರಲಿಕ್ಕೆ ಭಾರಿ ಪ್ರಮಾಣದಲ್ಲಿ ಒಂದು ಹಣವನ್ನು ಹಂಚಿಕೆ ಮಾಡಿದ್ರು. ಆದರೆ ಅಂತ ಒಂದು ಸಂದರ್ಭದಾಗ ಚುನಾವಣೆಯಲ್ಲಿ ಖರ್ಚು ಮಾಡಲಿಕ್ಕೆ ಆ ಒಂದು ಮಿತಿಗೆ ಇರತಕ್ಕಂಥ ಹಣ ಎಷ್ಟು ಅಂದ್ರೆ 35,000 ರೂಪಾಯಿ. ಅವಾಗಿರತಕ್ಕಂಥ ಒಂದು 30,000 ರೂಪಾಯಿಗೆ ಈಗಿನ ಬೆಲೆ ಎಷ್ಟು?
ಅಟ್ಲೀಸ್ಟ್ ಅದೇ ಸಂದರ್ಭದಾಗ 1 ರೂಪಾಯಿ ಅನ್ನುವಂಥದ್ದು ಬೆಲೆ ಎಷ್ಟು ಗೊತ್ತಿರಬಹುದಲ್ಲ. ಅವಾಗ ಇಂದಿರಾ ಗಾಂಧಿಯವರು ಇದಕ್ಕಿಂತ ಒಂದು ಹೆಚ್ಚಿನ ಒಂದು ಹಣವನ್ನು ಕೂಡ ಖರ್ಚು ಮಾಡಿದ್ರು. ಆದರೆ ಭಾರತದಲ್ಲಿರತಕ್ಕಂಥ ಬಹುಪಾಲು ಜನರಿಗೆ ಹಸುಗಳಾಗಿರಬಹುದು, ಆಮೇಲೆ ಕರುಗಳಾಗಿರಬಹುದು, ಇವುಗಳಿಗೂ ಕೂಡ ವಿಶೇಷವಾಗಿರತಕ್ಕಂಥ ಒಂದು ಪ್ರೀತಿಯ ಗೌರವವನ್ನು ಕೂಡ ಇತ್ತು. ಇದನ್ನು ಕೂಡ ಮತಗಳಾಗಿ ಪರಿವರ್ತನೆಯನ್ನ ಮಾಡಲಿಕ್ಕೆ ಉದ್ದೇಶಪೂರ್ವಕವಾಗಿ ಇಂಥ ಈ ಒಂದು ಚಿಹ್ನೆಯನ್ನ ಕೂಡ ಆಯ್ಕೆ ಮಾಡಿದ್ರು. ಆದ್ರೆ ಅಂಥದ್ರಲ್ಲಿನೂ ಕೂಡ ವಿರೋಧ ಪಕ್ಷಗಳು ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಸತ್ಯಾಗ್ರಹ ಹಾಗೂ ಹೋರಾಟವನ್ನ ಕೂಡ ನಡೆಸ್ತಿದ್ರು. ಅದ್ರ ಜೊತೆಯಲ್ಲೇನೆ ಆ ಒಂದು ಚುನಾವಣೆಯಲ್ಲಿ ಇಂದಿರಾ ಗಾಂಧಿಯ ವಿರುದ್ಧವಾಗಿ ಸೋತಿರ್ತಕ್ಕಂಥ ಜನತಾ ಪಕ್ಷದ ಅಭ್ಯರ್ಥಿ ರಾಜನಾರಾಯಣ್ರವರು ರಾಯ್ ಬರೇಲಿಯ ಆ ಒಂದು ಗೆಲುವನ್ನ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಪ್ರಶ್ನೆಯನ್ನ ಮಾಡಿದ್ರು. ಅಂತ ಒಂದು ವಿಚಾರಣೆಯನ್ನ ನಡೆಸಿರ್ತಕ್ಕಂಥ ಕೋರ್ಟು ಇಂದಿರಾ ಗಾಂಧಿ ಅವರನ್ನ ರಾಯ್ ಬರೇಲಿ ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥದ್ದು ಅಸಿಂಧು ಮತ್ತು ಇನ್ನೂ 6 ವರ್ಷಗಳ ಕಾಲ ಅವರು ಯಾವುದೇ ಚುನಾವಣೆಗೆ ನಿಲ್ಲುವುದಕ್ಕೆ ಅವಕಾಶ ಆದಂತ ಹೇಳಿ ಅಲ್ಲಿನೂ ಕೂಡ ಆ ಒಂದು ನ್ಯಾಯಾಧೀಶರು ಲಂಚ ನೀಡುವಿಕೆ, ಹಣ ಹಂಚಿಕೆ ಹಾಗೇನೆ ಕೆಲವೊಂದಿಷ್ಟು ಆರೋಪಗಳನ್ನ ಬಳಸ್ಕೊಂಡ್ರು. ಆದರೆ ಕೇವಲ ಅವರೊಬ್ಬ ಸರ್ಕಾರಿ ಸೇವಕಿಯಾಗಿ ಸರ್ಕಾರದ ಒಂದು ಯಂತ್ರವನ್ನ, ಸರ್ಕಾರಿ ಅಧಿಕಾರಿಗಳನ್ನ ಕೂಡ ದುರುಪಯೋಗ ಪಡಿಸ್ಕೊಂಡ್ರು. ನೋಡ್ರಿ ಏನ್ ಮಾಡ್ತೀರಿ ಇಂದಿರಾ ಗಾಂಧಿ ಅವ್ರಿಗೆ ತೊಗೊಂಡು ಏನ್ ಮಾಡೋದು. ಆ ಒಂದು ಇಂದಿರಾ ಗಾಂಧಿ ಸರ್ಕಾರದ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊಂಡು ಆ ಒಂದು ಆರೋಪವನ್ನ ಕೂಡ ಎತ್ತಿ ಹಿಡಿದ್ರು. ಅದ್ರ ಒಂದು ತೀರ್ಪನ್ನ ಕೂಡ ನಡೆಸ್ತಾರ. ಆದ್ರೆ ಅವಾಗನು ಕೂಡ ತಪ್ಪಿಸ್ತತೆಯ ಒಂದು ಘೋಷಣೆಯನ್ನ ಕೂಡ ಮಾಡಿದ್ರು. ಆದ್ರೆ ಇಂದಿರಾ ಗಾಂಧಿ ಆ ಒಂದು ಆಯ್ಕೆಗಳನ್ನ ರದ್ದುಪಡಿಸಲಾಗ್ತು. ಈ ಒಂದು ತೀರ್ಪು ಆದ್ಮೇಲೆ ಸರ್ಕಾರಕ್ಕೆ ಇರತಕ್ಕಂತ ಒಂದು ವಿರುದ್ಧದ ಹೋರಾಟವೂ ಕೂಡ ಅದಕ್ಕಿರತಕ್ಕಂತ ಅದರ ಒಂದು ತೀವ್ರತೆಯನ್ನ ಕೂಡ ಹೆಚ್ಚಾಯಿತು. ಆದ್ರೆ ಭವಿಷ್ಯದಲ್ಲಿ ಇದರಿಂದ ಈ ರೀತಿಯಾಗುವಂತಹ ಪರಿಣಾಮಗಳನ್ನ ಊಹಿಸಿಕೊಂಡು ಹೆದರಿರ್ತಕ್ಕಂಥ ಇಂದಿರಾ ಗಾಂಧಿಯವರು ಅವಾಗ ಅವರ ಒಂದು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ತೀರ್ಥರೂಪರಾದ ಜವಾಹರ್ ಲಾಲ್ ರವರ ಮಿತ್ರರವರು, ಆಮೇಲೆ ಕಾಶ್ಮೀರದ ಕೇಡರ್ನಲ್ಲಿ ಇರತಕ್ಕಂಥ ಭಾರತದ ಸಂವಿಧಾನದ ಬಗೆಗೆ ಅಪ್ರತಿಮೆಯ ಒಂದು ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ಚಾಣಾಕ್ಷ ಕಿಡಿಗೇಡಿ ಎಂಬಂತ ಒಂದು ಖ್ಯಾತ ನ್ಯಾಯವಾದಿಗಳಾಗಿರ್ತಕ್ಕಂಥ ನಾನಾ ಪಾಲ್ಕಿ ವಾಲಾರೆ ಅವರು ಹೇಳ್ತಿರ್ತಕ್ಕಂಥ ವ್ಯಕ್ತಿಯವರು. ಆನಂತರ ಮತ್ತೊಬ್ಬ ಭಾರತೀಯ ಸಂವಿಧಾನದ ಬಗೆಗೆ ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ದೇಶ ಪ್ರತಿಭೆ ಯಾರಂದ್ರೆ TN Seshan. ಹಾಗೇನೆ ರಾಜಕೀಯ ಇಂದಿರಾ ಗಾಂಧಿಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಿದ್ಧಾರ್ಥ ಶಂಕರ್ ರಾಯರವರು ಕೂಡ ನಮ್ಮ ಈ ಒಂದು ಭಾರತ ದೇಶದ ಮೇಲೆ ಬಹಳ ಕೆಟ್ಟದಾಗಿರ್ತಕ್ಕಂಥ ಒಂದು ತುರ್ತು ಪರಿಸ್ಥಿತಿಯನ್ನ ಕೂಡ ಹೇರ್ತಾರೆ ಅವರು. ಅವಾಗ ತುರ್ತು ಪರಿಸ್ಥಿತಿಯನ್ನ ಘೋಷಿಸಲಿಕ್ಕೆ ರಾಷ್ಟ್ರಪತಿಗಳಿಗೆ ಬರೀ ಕೇವಲ ಪ್ರಧಾನಮಂತ್ರಿ ಅವರಿಗೆ ಇರತಕ್ಕಂಥ ಒಂದು ಶಿಫಾರಸು ಒಂದೇ ಸಾಕಾಗ್ತಿತ್ತು ಅವರಿಗೆ. ಆದ್ರೆ ಸಚಿವ ಸಂಪುಟ ಹಾಗೂ ಸಂಸತ್ತಿನ ಒಂದು ಒಪ್ಪಿಗೆ ದೊರೆತಿರ್ತಕ್ಕಂಥದ್ದು 1975ರ ಆಗಸ್ಟ್ ತಿಂಗಳಲ್ಲಿ, ಅಂದ್ರೆ 2 ತಿಂಗಳುಗಳ ನಂತರ. ಅದೊಂದು ರೀತಿಯಲ್ಲಿ ಸಮಸ್ತ ವಿರೋಧ ಪಕ್ಷದ ಸೆರೆಮನೆಯಲ್ಲಿದ್ದಾಗ ಬರೀ ಕೇವಲ ಅಂದ್ರೆ ಆಡಳಿತ ಪಕ್ಷದ ಸದಸ್ಯರು ಅಷ್ಟೇ ಸಂಸತ್ತಿನಲ್ಲಿದ್ದಾಗ 1977ರಲ್ಲಿ ಇಂದಿರಾ ಗಾಂಧಿ ಅವರು ಸಂಸತ್ತನ್ನ ವಿಸರ್ಜಿಸಿಕೊಂಡು ಚುನಾವಣೆಗೆ ಒಂದು ಪ್ರವೇಶವನ್ನ ಮಾಡ್ತಾರ. ಹಾಗೇನೆ ಅವರಿಗೆ ಇರತಕ್ಕಂಥ ಅದರ ಒಂದು ಅಧಿಕಾರವನ್ನ ಕೂಡ ಕಳ್ಕೊಳ್ತಾರೆ. ಅವರು ಭಾರತಕ್ಕೆ ಒಂದು ತುರ್ತು ಪರಿಸ್ಥಿತಿಯನ್ನು ಹೇರೋದ್ರಿಂದ ಏನ್ ಲಾಭ ಅವರಿಗೆ? ಏನ್ ಬುದ್ಧಿವಂತರು ಇರ್ಬೋದು ಅವರು ಇಂಥ ಕೆಲಸ ಮಾಡ್ಲಿಕ್ಕೆ? ಇಲ್ಲ, ತುರ್ತು ಪರಿಸ್ಥಿತಿಯನ್ನ ಹೇರುವಂಥದ್ದು ಏನ್ ಮಾಡಿದ್ರು ಎಲ್ಲ ಜನಸಾಮಾನ್ಯರು ಸುಮ್ ಸುಮ್ಮನೆ ಏನಲ್ಲ ಇದು.
ಈಗ ಒಬ್ಬಾಕಿ ಎಂಥ ನಾಯಕಿ ಇರಬಹುದು. ಅದಷ್ಟೇ ಇರಲಾರ್ದೇನೆ ಭಾರತದ ಸಂವಿಧಾನದ ವಿರುದ್ಧವಾಗಿ ಸಂವಿಧಾನದ 352ನೇ ವಿಧಿಯನ್ನು ಕೂಡ ಈ ಒಂದು ತುರ್ತು ಪರಿಸ್ಥಿತಿಯ ವ್ಯವಸ್ಥೆಯನ್ನ ಜಾರಿಗೆ ತರಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಲು. ಎಲ್ಲರಿಗೂ ತುರ್ತು ಪರಿಸ್ಥಿತಿ ತರ ತಂದ್ರೇನು ಸಹಿತರ ಇಲ್ಲ, ಎಂಥ ನೀಚಿನ ಮಕ್ಕಳು ಇರಬಹುದು ಅವರೆಲ್ಲ. ನೋಡ್ರಿ, ಸಂವಿಧಾನದ 352ನೇ ವಿಧಿ ಭಾರತ ದೇಶದಲ್ಲಿಯೇ ತುರ್ತು ಪರಿಸ್ಥಿತಿಯನ್ನು ಹೇರಲಿಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ಏನ್ ಮಾಡೋದು ತಗೊಂಡು ಆ ಒಂದು ಸಂವಿಧಾನದ 352ನೇ ವಿಧಿಯನ್ನ ತಿದ್ದುಪಡಿ ಮಾಡಿಕೊಂಡು ಸುಮಾರು 2.5 ವರ್ಷಗಳ ಕಾಲ ತನ್ನ ಮನಸ್ಸಿಗೆ ಏನ್ ತಿಳಿತದ ಎಲ್ಲ ಮಾಡ್ಕೊಂಡ್ಬಿಟ್ಲ ಹೋಗಿ. ಏನ್ ಮಾಡ್ತ್ರಿ, ಎಷ್ಟೋ ಜನರ ಏನೋ ದುಡ್ಡನ್ನ ಕಬಳಿಸಿಕೊಂಡು ತನಗೆ ಮನಸ್ಸಿಗೆ ಬಂದಿರತಕ್ಕಂಥ ಒಂದು ರಾಜಕೀಯನೇ ಕೂಡ ಆಳ್ತಾಳ. ಆ ಸಂದರ್ಭದಾಗ ಲೋಕಸಭೆಯನ್ನೇ ವಿಸರ್ಜನೆ ಮಾಡ್ತಾಳ. ಹೆಂಗ್ ಮಾಡೋದು? ಆದ್ರೆ ಇಲ್ಲಿವರೆಗೆ ಎಷ್ಟೊಂದು ಪ್ರಧಾನಿಗಳಾಗಿ ಹೋದ್ರು ಯಾರ್ಯಾರು, ಆದ್ರೆ ಇಂಥ ಒಂದು ಸುದ್ದಿನ ನಾ ಕೇಳಿಲ್ಲ ಬಿಡು. ಇದಕ್ಕೆ ನೀವೇನಂತೀರ ಒಂದು ಕಮೆಂಟ್ ಅನ್ನು ಮಾಡ್ರಿ ನಮಗ. ಈ ಒಂದು ಇಂದಿರಾ ಗಾಂಧಿ ಅವರು ಆರ್ಥಿಕವಾಗಿರ್ತಕ್ಕಂಥ ಒಂದು ತುರ್ತು ಪರಿಸ್ಥಿತಿ ಹೇರಲಿಕ್ಕೆ ಅದಕ್ಕೆ ಇರ್ತಕ್ಕಂಥ ಒಂದು ಕಾರಣಗಳಲ್ಲಿ ಕೂಡ ಒಂದು ಚುನಾವಣೆಯ ಅವ್ಯವಹಾರದಿಂದ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಅವರ ಒಂದು ವಿರುದ್ಧವಾಗಿ ತೀರ್ಪನ್ನು ಬಂದಿರತಕ್ಕಂಥದ್ದು. ಆದ್ರೆ ಆ ಒಂದು ಅಲಹಾಬಾದ್ ಹೈಕೋರ್ಟ್ನಾಗ ಏನಾದ ಆ ನ್ಯಾಯ ಹೇಳ್ಬೇಕಾದ್ರೆ ನಿಮಗೆ ಇನ್ನೂ ತನಕ ಆದದ ನ್ಯಾಯ. ಅಲಹಾಬಾದ್ ಹೈಕೋರ್ಟ್ ಅನ್ನುವಂಥದ್ದು ಸಾಮಾನ್ಯವಾಗಿ ಎಲ್ಲ ಜನರು ಕೇಳಿರಬಹುದು. ಯಾವುದೇ ಒಬ್ಬ ಜನಸಾಮಾನ್ಯ CET ಓದುವಂಥ ಒಬ್ಬ ವ್ಯಕ್ತಿ ಅಲಹಾಬಾದ್ ಹೈಕೋರ್ಟ್ ಅಂದ ತಕ್ಷಣ ಇದು ನೆನಪರ್ಬೋದು. ತುರ್ತು ಪರಿಸ್ಥಿತಿ ಅನ್ನುವಂಥದ್ದು 352ನೇ ವಿಧಿ ಸಂವಿಧಾನದ ತುರ್ತು ಪರಿಸ್ಥಿತಿಯನ್ನು ನಮ್ಮ ಭಾರತ ದೇಶಕ್ಕೆ ಹೇರಿದಳು. ಯಾವುದೇ ಒಬ್ಬ ಕಾಂಗ್ರೆಸ್ ಅಭ್ಯರ್ಥಿ ಭೇಟಿ ಆದಂದ್ರೆ ಕೇಳ್ರಿ ಅವನಿಗೆ, ನಿಮ್ಮ ಇಂದಿರಾ ಗಾಂಧಿ ಈ ರೀತಿ ಮಾಡಿದಳು ಅಂತ ಹೇಳಿ. ಆದರೆ ಆ ಒಂದು ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಾಲಯದಲ್ಲಿ ಇಂಥ ಈ ಒಂದು ತೀರ್ಪನ್ನು ಬಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಎರಡು ಫ್ಯಾಮಿಲಿಗಳು ಒಂದು ಪ್ಲಾನಿಂಗ್ ಅನ್ನ ಮಾಡ್ಕೊಂಡು ಹೋಗಿದ್ರು ಅವರು. ಆ ಒಂದು ಸಂದರ್ಭದಾಗನೂ ಕೂಡ ಅಲ್ಲಿ ಎಸಗಿರ್ತಕ್ಕಂಥ ದೌರ್ಜನ್ಯ, ಜೈಪುರದ ರಾಣಿ ಗಾಯತ್ರಿ ದೇವಿ ಆ ಒಂದು ಕುಟುಂಬವನ್ನ ಜೈಲಿಗೆ ಕಳಿಸಿ ತಮ್ಮ ಒಂದು ಅರಮನೆಯಲ್ಲಿರ್ತಕ್ಕಂಥ ಕೋಟ್ಯಾಂತರ ಮೌಲ್ಯದ ಚಿನ್ನವನ್ನು ಕೂಡ ಯಾವುದೇ ರೀತಿಯಾಗಿ ಸರ್ಕಾರಕ್ಕೆ ಗೊತ್ತುಪಡಿಸಲಾರದಂತೆ ಕಬಳಿಸಿ ಬಿಟ್ರು. ಇದಕ್ಕಿರ್ತಕ್ಕಂಥ ಇನ್ನೊಂದಿಷ್ಟು ಕಾರಣಗಳನ್ನು ಕೂಡ ತಿಳಿಸ್ಕೊಡ್ತೇನೆ ನಾನು ನಿಮ್ಗೆ. ಏನೇನು ಘಟನೆ ನಡೆದಿತ್ತು, ಯಾವುದ್ರ ಸಲುವಾಗಿ ಆಯಿತು. ಗಾಯತ್ರಿ ದೇವಿ ಹಾಗೂ ಇಂದಿರಾ ಗಾಂಧಿ ಇವರಿಬ್ಬರು ಕೂಡ ಒಟ್ಟಾರೆಯಾಗಿ ಸೇರ್ಕೊಂಡು ಆ ಒಂದು ಸಂದರ್ಭದಾಗ ಕಾಲೇಜಿಗೆ ಹೋಗ್ತಿದ್ರು. ಆದರೆ ಗಾಯತ್ರಿ ದೇವಿ ಮೊದಲಿಂದಲೂ ಕೂಡ ದ್ವೇಷವನ್ನ ಮಾಡ್ತಿರ್ತಕ್ಕಂಥ ಒಂದು ಇಂದಿರಾ ಗಾಂಧಿ ಅವರಿಗೆ ಗಾಯತ್ರಿ ದೇವಿಯವರು ಜನತಾ ಪಕ್ಷಕ್ಕೆ ಸೇರಿದಾಗ ಅದು ಮತ್ತಷ್ಟು ಹೆಚ್ಚಾಗುತ್ತು. ಆದರೆ ಆ ಒಂದು ಗಾಯತ್ರಿ ದೇವಿ ಮೇಲೆ ಈ ಒಂದು ಇಂದಿರಾ ಗಾಂಧಿ ಶೇಡನ್ನ ತೀರಿಸಿಕೊಳ್ಳಲಿಕ್ಕೆ ಬಹಳ ಕಾಯ್ತಿದ್ಳು. ಅವಾಗ ಏನಂದ್ರೆ ಈ ಒಂದು ಗಾಯತ್ರಿ ದೇವಿಯವರದು ಅವಾಗಿನ ಕಾಲದಲ್ಲಿ ಅಗರ್ಭ ಶ್ರೀಮಂತರ ಮನೆತನ ಅದು. ಗಾಯತ್ರಿ ದೇವಿ ಮನೆತನ ಅಂದ್ರೆ ಅಗರ್ಭ ಶ್ರೀಮಂತರ ಮನೆತನ ಅವಾಗಿನ ಸಂದರ್ಭದಾಗ ಅದು. ಇವರ ಪೂರ್ವಜರು ಆ ಒಂದು ಸಂದರ್ಭದಾಗ ಮಹಾಪರಾಕ್ರಮಿಗಳಾಗಿದ್ರು. ಅಕ್ಬರ್ ತನ್ನ ಒಂದು ಆಡಳಿತಕ್ಕೆ ಒಳಪಟ್ಟಿರ್ತಕ್ಕಂಥ ಅಫ್ಘಾನಿಸ್ತಾನವನ್ನ ನಿಯಂತ್ರಿಸಲಾರದೇನೆ ಜೈಸಿಂಗ್ರನ್ನ ಕಳಿಸಿಕೊಡ್ತಾನ. ಆ ಒಂದು ಜೈಸಿಂಗ್ರವರು ಬುಡಕಟ್ಟು ಜನರನ್ನ ಸೋಲಿಸಿ ವಾಪಸ್ ಅಲ್ಲಿಗೆ ಮರಳಿಸ್ತಾನ. ಆದ್ರೆ ಆ ಒಂದು ಪ್ರದೇಶದಿಂದ ಗೆದ್ದು ಅಲ್ಲಿಗೆ ತಂದಿರತಕ್ಕಂಥ ಒಂದು ಅಪಾರದ ಸಂಪತ್ತನ್ನ ಕೂಡ ಮತ್ತೆ ವಾಪಸ್ ಜೈಪುರಕ್ಕೆ ಸಾಗಣೆಯನ್ನ ಮಾಡ್ತಾನ. ಅದು ಬಹಳ ವರ್ಷಗಳ ಕಾಲದವರೆಗೆ ಯಾರಿಗೂ ಕೂಡ ಗೊತ್ತೇ ಇರುವುದಿಲ್ಲ. ಆದ್ರೆ ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿರ್ತಕ್ಕಂಥ ಇಂಥ ಈ ಒಂದು ವಿಷಯವನ್ನ ಕೂಡ ಒಬ್ಬ ಉರ್ದು ಬರಹಗಾರನ ಕೈಯಿಂದ ಆ ಒಂದು ಇಂದಿರಾ ಗಾಂಧಿಯ ಇತಿಹಾಸವನ್ನ ತಿಳ್ಕೋಬೇಕಾಗಿತ್ತು. ಆದ್ರೆ ಇಂದಿರಾ ಗಾಂಧಿಯ ಒಂದು ತುರ್ತು ಪರಿಸ್ಥಿತಿ ಕಾಲದಲ್ಲಿ ಜೈಪುರದ ರಾಣಿ ಗಾಯತ್ರಿ ದೇವಿ ಆ ಒಂದು ಕುಟುಂಬದಲ್ಲಿ ಜೈಲಿಗೆ ಹೋಗಿ ಸುಮಾರು 8 ದಿನಗಳವರೆಗೆ ತನಗೆ ನಿಷ್ಠರಾಗಿರ್ತಕ್ಕಂಥ ಸೈನಿಕರ ಆ ಒಂದು ತುಕಡಿಯೊಂದನ್ನ ಇಡೀ ಒಂದು ಅರಮನೆಗೆ ಅಗೆದುಕೊಂಡು ನಿಧಿ ಸಂಶೋಧನೆಯನ್ನ ಮಾಡಿ ಸುಮಾರು 10 ಟ್ರಕ್ಕುಗಳಲ್ಲಿ ರಾತ್ರೋರಾತ್ರಿ ಜೈಪುರದಿಂದ ದೆಹಲಿವರೆಗೂ ಕೂಡ ಜೀರೋ ಟ್ರಾಫಿಕ್ ಅನ್ನು ಮಾಡಿಸಿಕೊಂಡು ಚೆನ್ನಪಾಲಂ ವಿಮಾನ ನಿಲ್ದಾಣಕ್ಕೆ ಸಾಗಣೆಯನ್ನ ಮಾಡಿಕೊಂಡು ಅದನ್ನ 2 ವಿಮಾನ ನಿಲ್ದಾಣಗಳ ಮುಖಾಂತರ ಯಾವುದೇ ರೀತಿಯಾಗಿ ಸರ್ಕಾರಕ್ಕೆ ಗೊತ್ತಾಗದಂತೆ ಸಾಗಣೆಯನ್ನ ಮಾಡಿದ್ರು. ಆದರೆ ಅಂತಹ ಒಂದು ವಿಚಾರವನ್ನ ನಿಧಿ ಸಂಶೋಧನೆಗೆ ಹೋಗಿರತಕ್ಕಂತ ಆ ಒಂದು ಸೈನಿಕನೇ ಹೇಳ್ಕೊಂಡಿರ್ತಾನ. ಆದ್ರೆ ಹೀಗೆ ಜೈಪುರದ ಅಪಾರವಾಗಿರ್ತಕ್ಕಂಥ ಒಂದು ಸಂಪತ್ತನ್ನ ರಾಜ ಮನೆತನಕ್ಕೂ ಸಿಗಲಿಲ್ಲ, ಆಮೇಲೆ ಸರ್ಕಾರಕ್ಕೂ ಸಿಗಲಿಲ್ಲ. ಆದರೆ 1979ರಲ್ಲಿ ಗಾಯತ್ರಿ ದೇವಿಯ ಅವಳ ಒಂದು ಅನಾರೋಗ್ಯದ ಕಾರಣದಿಂದ ಜೈಲಿನಿಂದ ಬಿಡುಗಡೆಯನ್ನು ಮಾಡಿದ್ರು. ಆದರೆ ತುರ್ತು ಪರಿಸ್ಥಿತಿಯ ಮೂಲ ಉದ್ದೇಶಗಳಲ್ಲಿ ಒಂದಾದ ಇದೊಂದು ಜೈಲಿನಿಂದ ಬಿಡುಗಡೆಯಾಗುವಂಥದ್ದು ಈಡೇರಿತು. ಭಾರತ ದೇಶದ ಆಂತರಿಕ ವ್ಯವಸ್ಥೆ ಹಾಗೂ ಅದರ ಒಂದು ಸುರಕ್ಷತೆಗೆ ಆರ್ಥಿಕವಾಗಿ ಹೊರದೇಶಗಳಿಂದ ದೊಡ್ಡ ಮಟ್ಟದ ಒಂದು ಜನವಲಸೆ, ಭಯೋತ್ಪಾದನೆ ಆಗಿರಬಹುದು. ಅವಾಗ ಇಂಥ ಒಂದು ಸಾಕಷ್ಟು ತೊಂದರೆಗಳು ಎದುರಾದಾಗ ಸಂವಿಧಾನಾತ್ಮಕವಾಗಿ ಅಂಥ ಒಂದು ಹೊತ್ತಿನಲ್ಲಿ ಕೇಂದ್ರದ ಒಂದು ಮಂತ್ರಿಮಂಡಲದ ಶಿಫಾರಸಿನ ಮೇರೆಗೆ ರಾಷ್ಟ್ರಪತಿಯವರು ತುರ್ತು ಪರಿಸ್ಥಿತಿಯನ್ನ ಜಾರಿಗೊಳಿಸ್ತಾರೆ. ಆದರೆ ತುರ್ತು ಪರಿಸ್ಥಿತಿಯನ್ನ ಜಾರಿಗೊಳಿಸಲಾಗಲಿ, ಅದರ ಒಂದು ತೆರವನ್ನ ಅನಂತರವಾಗಲಿ, ಇವೆಲ್ಲವನ್ನ ಕೂಡ ಜಾರಿಯಾಗಲಿ, ಅವಾಗ ನಾನಾ ಕಾರಣಗಳನ್ನ ತಿಳ್ಕೋಬೇಕಾಗಿರ್ತಕ್ಕಂಥದ್ದು ಅಂಥ ಒಂದು ಅವಶ್ಯಕತೆಯೂ ಕೂಡ ಸರ್ಕಾರಕ್ಕೆ ಹಾಗೂ ರಾಷ್ಟ್ರಪತಿಗೆ ಇರಲಿಲ್ಲ. ಹಾಗಾಗಿ ಇದರ ಒಂದು ಸಂಬಂಧವಾಗಿ ಸರ್ವೋಚ್ಚ ನ್ಯಾಯಾಲಯ ಯಾವುದೇ ಒಂದು ಪ್ರಕರಣದ ಅಡಿಯಲ್ಲಿನೂ ಕೂಡ ಸರ್ಕಾರದಿಂದಾಗಲಿ ಆಮೇಲೆ ರಾಷ್ಟ್ರಪತಿಗಳಿಂದಾಗಲಿ ಅದಕ್ಕಿರತಕ್ಕಂಥ ಅದರ ಒಂದು ಸೃಷ್ಟೀಕರಣ ಅಥವಾ ಪ್ರಮಾಣ ಪತ್ರ ಆಗಿರಬಹುದು, ಇವೆಲ್ಲವನ್ನ ಪಡೆದುಕೊಳ್ಳಲಿಕ್ಕೆ ಯಾವುದೇ ರೀತಿಯಾಗಿ ಒಂದು ಅನುಮತಿನೂ ಕೂಡ ಸಿಗಲಿಲ್ಲ. ಆದ್ರೆ ಏನೋ ಕೇಳಬೇಕಂದ್ರೆ ನಾಳೆ ಮೋದಿಯವರು ಮಂತ್ರಿಮಂಡಲದ ಮುಖಾಂತರ ಶಿಫಾರಸನ್ನ, ಆದ್ರೆ ಖಚಿತವಾಗಿ ಹೇಳ್ಬೇಕಂದ್ರೆ ಮೋದಿಯವರು ಮಂತ್ರಿಮಂಡಲದ ಮುಖಾಂತರ ಅದರ ಒಂದು ಶಿಫಾರಸನ್ನ ಮಾಡಿಕೊಂಡು ರಾಷ್ಟ್ರಪತಿಗಳು ಏನಾದ್ರೂ ಸಹಿಯನ್ನ ಹಾಕಿ ತುರ್ತು ಪರಿಸ್ಥಿತಿ ಏನಾದ್ರೂ ಜಾರಿಗೊಳಿಸಿದ್ರೆ ನ್ಯಾಯಾಲಯದ ಒಟ್ಟಿಗೆ ನಾಗರಿಕ ಸ್ವಾತಂತ್ರ್ಯಗಳಿಗೆ ಇರತಕ್ಕಂತ ಹವಾನ ದಮನ ಅದರ ಒಂದು ಸಂವಿಧಾನಾತ್ಮಕವಾಗಿಯೂ ಕೂಡ ನಡೀತದ. ಅದಷ್ಟೇ ಅಲ್ಲದೆ ತಕ್ಷಣದಲ್ಲಿ ಸರ್ವೋಚ್ಚ ನ್ಯಾಯಾಲಯದಲ್ಲಿನೂ ಕೂಡ ಪ್ರಶ್ನಿಸಲಾಗ್ತದ. ಆದ್ರೆ ಮುಂದೆ ಬರ್ತಕ್ಕಂಥ ಸರ್ಕಾರದಲ್ಲಿನೂ ಕೂಡ ಯಾವುದೇ ರೀತಿಯಾಗಿ ಒಂದಿಷ್ಟು ಕಾರಣಗಳು ಬಿಡುಗಡೆ ಮಾಡಲಾಗುವಂಥದ್ದು. ಆದರೆ ಅಧಿಕಾರದ ಆಸೆ ಹಾಗೂ ಅದನ್ನ ಹಾಳು ಮಾಡಲಿಕ್ಕೆ ಪ್ರಯತ್ನಿಸಿರ್ತಕ್ಕಂಥ ಇಬ್ಬರು ವ್ಯಕ್ತಿಗಳು ಯಾರು ಅಂದ್ರೆ ಇಂದಿರಾ ಗಾಂಧಿಯ ವಿರುದ್ಧವಾಗಿ ರಾಯಬರೇಲಿಯಲ್ಲಿ ಚುನಾವಣೆಗೆ ನಿಂತು ಸೋತಿರ್ತಕ್ಕಂಥ ರಾಜನಾರಾಯಣ್ ಹಾಗೂ ಇಂದಿರಾ ಗಾಂಧಿಯ ಆ ಒಂದು ಆಯ್ಕೆಯನ್ನ ಅಸಿಂಧುಗೊಳಿಸಿರ್ತಕ್ಕಂಥ ನ್ಯಾಯಾಧೀಶ ಜಗನ್ ಮೋಹನ್ ಲಾಲ್ ಸಿನ್ಹಾ ಹಾಗೂ ಮತ್ತೊಬ್ಬರ ಕುಟುಂಬದವರಿಗೆ ಆಮೇಲೆ ಸಾಕಷ್ಟು ರೀತಿಯಲ್ಲಿ ಮಾಡಿರ್ತಕ್ಕಂಥ ಕಷ್ಟಗಳ ಪಟ್ಟಿಯನ್ನು ಕೂಡ ಬಾಳದಾವ. ಆದರೆ ನ್ಯಾಯಮೂರ್ತಿ ಸಿನ್ಹಾರವರಿಗೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ನ್ಯಾಯಮೂರ್ತಿಯಾಗಿ ಅವರಿಗೆ ಮುಂಬಡ್ತಿಯನ್ನ ಸಿಗಲೇ ಇಲ್ಲ. ಅವರ ಒಂದು ನಿವೃತ್ತಿ ನಂತರ ಪಿಂಚಣಿಯನ್ನು ಕೂಡ ಸಿಗಲಿಲ್ಲ. ಆದರೆ ನ್ಯಾಯಾಲಯದಲ್ಲಿ ಅಂತಹ ಒಂದು ಪ್ರಕರಣವನ್ನ ದಾಖಲಿಸಿಕೊಂಡು ಅದರ ಒಂದು ಆದೇಶದ ಮುಖಾಂತರ ಇದರ ಒಂದು ತನಿಖೆಯನ್ನ ಪಡ್ಕೋಬೇಕಾಗಿತ್ತು. ಆದರೆ ನಿವೃತ್ತ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳನ್ನ ಇದರ ಒಂದು ತನಿಖೆಯನ್ನ ನಡೆಸ್ತಕ್ಕಂತ ಒಂದು ತನಿಖೆಯ ಆಯೋಗಗಳಿಗೆ ನೇಮಿಸುವಂತದ್ದಾಗಿರಬಹುದು. ಆದರೆ ನ್ಯಾಯಮೂರ್ತಿ ಸಿನ್ಹಾರವರಿಗೆ ಅದರ ಒಂದು ನೇಮಕಾತಿಯನ್ನು ಕೂಡ ತಿರಸ್ಕರಿಸಲಾಯಿತು. ಆದರೆ ದೇಶವನ್ನ ಕಂಡಂತ ಪ್ರತಿಯೊಂದು ವಿಷಮ ಪರಿಸ್ಥಿತಿಯಲ್ಲಿಯೂ ಕೂಡ ದೇಶದ ಬೆನ್ನೆಲುಬಾಗಿ ನಿಂತಿರತಕ್ಕಂಥ ಅದರ ಒಂದು ಎಲ್ಲಾ ಪರಿಸ್ಥಿತಿಗಳನ್ನ, ಇರತಕ್ಕಂಥ ಎಲ್ಲಾ ಒಂದು ಸಮಸ್ಯೆಗಳನ್ನು ಕೂಡ ಸಮರ್ಥವಾಗಿ ಪರಿಹರಿಸಿಕೊಂಡು ದೇಶದಲ್ಲಿ ಮೂಲೆ ಮೂಲೆಯಲ್ಲಿ ಇರತಕ್ಕಂಥ ತನಗೆ ಇರತಕ್ಕಂಥ ಎಷ್ಟು ಕಾರ್ಯಕರ್ತನ ಹೊಂದಿರ್ತಾರಲ್ಲ, ಆ ಒಂದು ಎಲ್ಲಾ ಕಾರ್ಯಕರ್ತರನ್ನ ಈ ದೇಶದ ನಿಷ್ಠಾವಂತ ಹಾಗೂ ನಿಷ್ಪಕ್ಷಪಾತ ಸಂಘಟನೆ RSS ತನ್ನ ಒಂದು ಕಾರ್ಯಾಚರಣೆಯ ರಹಸ್ಯದ ಮುಖಾಂತರ ತುರ್ತು ಪರಿಸ್ಥಿತಿಗೆ ಒಂದು ಕಾರಣವಾಗಿರ್ತಕ್ಕಂಥದ್ದನ್ನು ಕೂಡ ಪ್ರಜಾಪ್ರಭುತ್ವಕ್ಕೆ ಸಿಕ್ಕಿರತಕ್ಕಂಥ ಒಂದು ಗೆಲುವು. ಆದರೆ ಚುನಾವಣೆಯಲ್ಲಿ ಕಾಂಗ್ರೆಸ್ನು ಸೋತಿತ್ತು. ಅವಾಗ ಮೊರಾರ್ಜಿ ದೇಸಾಯಿ ಅವರು ದೇಶದ ಪ್ರಧಾನಿಯಾಗಿ ಆಯ್ಕೆಯಾದರು. ಇಂದಿರಾ ಗಾಂಧಿ ಇಂಥ ಎಲ್ಲ ಕೆಲಸಗಳು ಮಾಡಿಬಿಟ್ಲು. ಆಗ ಇಂಥ ತುರ್ತು ಪರಿಸ್ಥಿತಿಯನ್ನ ಹೇರಿದ್ಲು. ಇನ್ನೂ ತನಕ ಸಿಗ್ತದ ನೋಡೋದು ಅಲಹಾಬಾದ್ ಹೈಕೋರ್ಟ್ನಾಗ. ನೋಡ್ರಿ, ಎದಕ್ ಬೇಕು ಸಂವಿಧಾನ ತಿದ್ದುಪಡಿ ಮಾಡಿ ಎಲ್ಲರಿಗೂ ಒಂದು ತುರ್ತು ಪರಿಸ್ಥಿತಿ ಇರುವಂತದ್ದು. ಅಂಥದ್ದು ಆ ಜನಸಾಮಾನ್ಯರು ಆಕಿ ಏನ್ ಮಾಡಿರ್ಬಹುದು? ಸುಮಾರು 2.5 ವರ್ಷಗಳ ಕಾಲ ಎಷ್ಟೋ ಜನರದ ಒಂದು ಸರ್ಕಾರದಿಂದ ಬಂದಿರತಕ್ಕಂಥ ಒಂದು ಲಾಭವನ್ನ ಕಬಳಿಸಿಬಿಟ್ಲು. ಇದರ ಅನಿಸಿಕೆ ಏನಂತೀರ ಅನ್ನುವಂಥದ್ದು ನೀವು ನಮಗೆ ಕಾಮೆಂಟ್ ಮಾಡ್ರಿ. ನನಗೊಂದು ಬೆಂಬಲವನ್ನ ಕೂಡ ಕೊಡ್ರಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ.